ರಾಹುಲ್ ಗಾಂಧಿ ವಿರುದ್ಧ ಜಾತಿ ಬಗ್ಗೆ, ರಾಹುಲ್ ಗಾಂಧಿಯ ಜಾತಿ ಕುರಿತು ಸಂಸತ್ನಲ್ಲಿ ಹೇಳಿಕೆ ನೀಡಿದ ಅನುರಾಗ್ ಠಾಕೂರ್ ವಿರುದ್ಧ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ರೀತಿ ಜಾತಿ ವಿಷಯದಲ್ಲಿ ಸಂಸತ್ನಲ್ಲಿ ಅವಹೇಳನ ಮಾಡಿ ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆ ನೀಡಿದ್ದನ್ನು ವಿರೋಧಿಸಿ ಮೋಹನ್ ಕುಮಾರ್ ಜಿ ನೇತೃತ್ವದಲ್ಲಿ ಒಂದು ಮೌನ ಪ್ರತಿಭಟನೆ ಅಥವಾ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಒಂದು ಯುವಕರ ಗುಂಪು, ಕಾಂಗ್ರೆಸ್ ನಾಯಕರ ಗುಂಪು. ಮೋಹನ್ ಕುಮಾರ್ ಅವರು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ರಾಹುಲ್ ಗಾಂಧಿ ಅವರ ಅಪ್ಪಟ ಅಭಿಮಾನಿನೂ ಹೌದು ಅವರು. ಅನುರಾಗ್ ಠಾಕೂರ್ ಸಂಸತ್ನಲ್ಲಿ ರಾಹುಲ್ ಗಾಂಧಿಯ ಜಾತಿ ಕುರಿತು ಆಡಿದ ಹೇಳಿಕೆಯನ್ನು ಖಂಡಿಸಿ ಅವರು ಶೇಷಾದ್ರಿಪುರಂನ ರಾಜೀವ್ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಒಂದು ಮೌನ ಪ್ರತಿಭಟನೆ ಅನ್ನ ಮಾಡ್ತಾ ಇದ್ದಾರೆ. ಈ ಕುರಿತು ಮೋಹನ್ ಕುಮಾರ್ ಅವರ ಹತ್ರ ಮಾತಾಡೋ. ಹೇಳಿ ಮೋಹನ್ ಕುಮಾರ್, ಯಾಕೆ ಈ ವಿಷಯ ಎತ್ತಿದ್ರಿ, ಯಾಕೆ ಪ್ರತಿಭಟನೆ?
ಪ್ರಥಮ ಬಾರಿಗೆ ಸಂವಿಧಾನಕ್ಕೆ ಗೌರವ ತಂದಂತ, ಅತಿ ಹೆಚ್ಚು ಸಂವಿಧಾನಕ್ಕೆ ಇವತ್ತು ಜನಗಳ ಮನ ಗೆಲ್ಲುವಂತ ಒಂದು ದಿನನಿತ್ಯವೂ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಿರುವಂಥ ರಾಹುಲ್ ಗಾಂಧಿ ಅವರಿಗೆ ನಾವು ಶುಭ ಕೋರ್ತೇವೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಜೈಕಾರ ಹೇಳ್ತೇವೆ. ಇಂಥ ಒಂದು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವಂಥ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾನುಭಾವರು, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ ಮಹಾತ್ಮ ಗಾಂಧಿ, ಇನ್ನೂ ಹಲವಾರು ಗಣ್ಯರು ಈ ಭಾರತ ಭೂಮಿಯಲ್ಲಿ ಬದುಕಿದ್ದಾರೆ. ಈ ಸ್ವಾತಂತ್ರ್ಯ ಸಂವಿಧಾನ ರಚನೆ ಮಾಡಬೇಕಾದ್ರೆ ಯಾವುದೇ ಜಾತಿ ಇಲ್ಲ. ಸ್ವಾತಂತ್ರ್ಯ ತಂದಿದ್ದು ಬ್ರಿಟಿಷರು ಓಡಿಸ್ಬೇಕಾದ್ರೂ ನಾವು ಜಾತಿ ಇಲ್ಲ. ಈ ಸಂವಿಧಾನ ರಚನೆ ಮಾಡಿ ಇವತ್ತು ಹಲವಾರು ಜನಕ್ಕೆ ನ್ಯಾಯ ಸಿಗ್ತಿದೆ, ಆದರೂ ಅದಕ್ಕೂ ಜಾತಿ ಇಲ್ಲ. ಇವತ್ತು ಏನು ಪಾರ್ಲಿಮೆಂಟ್ ಕಟ್ಟಿದ್ದಾರೆ, ಯಾವ ಒಂದು ಕಟ್ಟಡದ ಒಂದು ಕಲ್ಲು ಕೂಡ ಯಾರು ಕಟ್ಟಿದ್ದಾರೆ ಅನ್ನೋದು ಅದಕ್ಕೂ ಜಾತಿ ಇಲ್ಲ, ಯಾವ ಜನಾಂಗ ಕಟ್ಟಿದ್ದಾರೆ ಅಂತಲೂ ಜಾತಿ ಇಲ್ಲ. ಆದರೆ ಇವತ್ತು ರಾಹುಲ್ ಗಾಂಧಿ ಅವರು ಏನು ಇವತ್ತು ಈ ದೇಶದ ಜಾತಿ ಗಣತಿ ಬಗ್ಗೆ ಒಂದು ನಾವು ನ್ಯಾಯ ತರ್ತೀವಿ ಅಂತ ಹೋರಾಟ ಮಾಡ್ತಿದ್ದಾರೆ. ಆದರೆ ಇವರು ಜಾತಿನ ಕಳಿಸಿ ಇವತ್ತು ಈ ಎಲ್ಲ ಜಾತಿ ಸಮೀಕ್ಷೆ ಮಾಡಿ ಯಾರು ನೊಂದಿದ್ದಾರೆ, ಯಾರು ಬಡತನದಲ್ಲಿದ್ದಾರೆ, ಯಾರು ಡಾಕ್ಟರ್ ಆಗಿಲ್ಲ, ಯಾರು ಲಾಯರ್ ಆಗಿಲ್ಲ, ಯಾರು ಜಡ್ಜ್ ಆಗಿಲ್ಲ, ಯಾರು ಇನ್ಸ್ಪೆಕ್ಟರ್ ಆಗಬೇಕು, ಯಾರು ಬಡತನದಲ್ಲಿರೋ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದಾರೆ ರಾಹುಲ್ ಗಾಂಧಿಯವರು. ಅದನ್ನು ಅವರು ಜಾತಿ ಸಮೀಕ್ಷೆ ಬಂದರೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿದ್ದಾರೆ. ಆದರೆ ಈ ಕಾಂಗ್ರೆಸ್ ಪಕ್ಷ ಜಾತಿ ಪರವಾಗಿ ಏನಿಲ್ಲ, ಸಂವಿಧಾನ ಮತ್ತು ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯದ ಪರವಾಗಿದೆ. ಆದರೆ BJPಯವರು ಸತ್ಯಾಂಶ ಒಪ್ಕೊಂಡ್ರು, ಇವತ್ತು ನಾವು ಜಾತಿವಾದಿಗಳು ಅಂತ. ಯಾಕಂದರೆ ನಿನಗೆ ಯಾರು ಆ MP ಒಬ್ಬ ಕ್ಯಾಂಡಿಡೇಟು ಏನು ಜಾತಿ, ರಾಹುಲ್ ಗಾಂಧಿ ಅವ್ರ ಜಾತಿ ಕೇಳ್ತಾರೆ ಅಂದರೆ, ಸ್ವಾಮಿ, ನಿನಗೆ आपको कौन डाला वोट? आपका जाति वाला डाला क्या? कितना वोट में आप संसद को आया? ನೀನು ಎಷ್ಟು ಓಟಲ್ಲಿ ಬಂದಿದ್ಯಾ ನೀನು ಸಂಸದ್ಗೆ? ನೀನು ಜಾತಿ ನೋಡಿ ಕೇಳಿದ್ಯಾ ಮತನ? ಹಾಗಾದ್ರೆ ನೀನು ಮತ ಕೇಳಬೇಕಾದ್ರೆ ಜಾತಿನೇ ಕೇಳಬೇಕಾಗಿತ್ತು ಹೊರತು ರಾಹುಲ್ ಗಾಂಧಿ ಜಾತಿಯ ಕೇಳಿದೆ. ನಾನು ಇಂಥ ಜಾತಿಯವನು, ನನಗೆ ಈ ಜಾತಿಯವ್ರು ಮಾತ್ರ ಓಟ್ ಹಾಕಿ ಅಂತ ಕೇಳಬೇಕಾಗಿತ್ತು. ನೀನು ಸಂಸದ, ನೀನು ಸಂಸದಲ್ಲಿದ್ದು ಅಲ್ಲಿ ನ್ಯಾಯ ದೊರಕಿಸ್ಬೇಕು ಹೊರತು ಒಬ್ಬ ವ್ಯಕ್ತಿನ ಹೀಯಾಳಿಸ್ದೆ ಅಂತ ನೀನು ಹೆಮ್ಮೆ ಪಡೋದಲ್ಲ. ಆದರೆ ಇವತ್ತು ಇಡೀ ಭಾರತದ 130 ಕೋಟಿಗೂ ಹೆಚ್ಚಿನ ಜನಸಂಖ್ಯೆ ಇವತ್ತು ಇದನ್ನು ವಿರೋಧ ಮಾಡ್ತಿದ್ದೇವೆ. ಕಾಂಗ್ರೆಸ್ ಪಕ್ಷ ಮಾತ್ರ ವಿರೋಧ ಮಾಡ್ತಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ವಿರೋಧ ಮಾಡ್ತಿಲ್ಲ, ಇಡೀ ದೇಶವೇ, ಪ್ರಪಂಚವೇ ಇವತ್ತು ನೀವು ಮಾತಾಡಿರುವಂಥ BJP ಸಂಸದರು ಇವತ್ತು ದೇಶ ಖಂಡಿಸ್ತಿದೆ ನಿಮ್ಮನ್ನ. ನಿಮ್ಮನ್ನ ನಿಜವಾಗ್ಲೂ ಅಧ್ಯಕ್ಷರು, ರಾಜ್ಯಸಭಾದ ಅಧ್ಯಕ್ಷರಾದಂಥವರು ನಿಮ್ಮನ್ನ ಸ್ಥಾನದಿಂದ ಡಿಸ್ಮಿಸ್ ಮಾಡಿ ನಿಮ್ಮನ್ನು ಹೊರಗೆ ಕಳಿಸ್ಬೇಕಾಗಿತ್ತು. ಆದರೂ ಅವರು BJP ಅವ್ರ ಥರ ನಡ್ಕೊತಾ ಇದ್ದಾರೆ ಅವರು. ಹೀಗಾಗಿ ಇವತ್ತು ನ್ಯಾಯ ಬೇಕಾಗಿದೆ ಜನಗಳಿಗೆಲ್ಲರಿಗೂ. ಏನೋ ನಾವು ಇವರು BJP ಅವ್ರದ್ದು ಎರಡೇ ಸಿದ್ಧಾಂತ, ಒಂದು ಹಿಂದುತ್ವ ಅಂತ ಹೇಳಿ ಪ್ರಪಂಚ ಭಾರತ ಪೂರಿ ಕುಲುಗೆಡ್ಸೋದು, ಈಗ ಎರಡನೇದು ಜಾತಿ ಅಂತ ಕುಲುಗೆಡ್ಸೋಕೆ ಹೋಗ್ತಿರೋದು. ಈ ರೀತಿಯ ಡಿವೈಡ್ ಮಾಡಿ, ಅಂದರೆ ವ್ಯಕ್ತಿಗಳನ್ನು ಡಿವೈಡ್ ಮಾಡೋದು, ಜಾತಿಗಳನ್ನು ಡಿವೈಡ್ ಮಾಡೋದಂಥ ಕೆಲಸಗಳನ್ನು ಮಾಡಿ ಇವತ್ತು ದೇಶನ ಒಡೆಯೋ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಪ್ರತಿಯೊಬ್ಬ ಪ್ರಜೆಯು ಎಚ್ಚರಿಕೆಯಿಂದ ಇದ್ದಾರೆ. ನಿಮ್ಮ ಮಾತಿಗೆ ಯಾವುದೇ ಸಣ್ಣ ಬೆಲೆಯೂ ಸಿಗೋದಿಲ್ಲ, ಮಾನ್ಯತೆಯೂ ಸಿಗೋದಿಲ್ಲ. ರಾಹುಲ್ ಗಾಂಧಿ ಒಬ್ಬ ಸಾಮಾಜಿಕ ಹೋರಾಟಗಾರರು, ಸಾಮಾಜಿಕ ನ್ಯಾಯಗಾರರು. ಇವತ್ತಿನ ಭಾರತ ದೇಶದ ಏನಾದರೂ ಇವತ್ತು ಮತದಾರರಿಗೆ ಈ ದೇಶ ಉಳಿಬೇಕು ಅಂದರೆ ರಾಹುಲ್ ಗಾಂಧಿ ನಾಯಕತ್ವ ಅತ್ಯಮೂಲ್ಯ ಅವಶ್ಯಕತೆ ಇದೆ. ನಿಮ್ಮಿಂದ, BJPಯಿಂದ ಯಾವುದೇ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅಂತ ಒಬ್ಬ ನಾಯಕರನ್ನ ನಾವು ಪಡೆದಿದ್ದೀವಿ, ನಾವು ಪುಣ್ಯಾತ್ಮರು. ಯಾಕಂದ್ರೆ ಅಂತ ಒಬ್ಬ ಮಗನನ್ನ ಕೊಟ್ಟಂತ ಈ ದೇಶಕ್ಕೆ ರಾಜೀವ್ ಗಾಂಧಿ ಅವರಂತ ಮಹಾನುಭಾವರಿಗೆ ನಾವು ನಮನ ಸಲ್ಲಿಸಿ, ಇನ್ನೂ ರಾಹುಲ್ ಗಾಂಧಿ ಅವರಿಗೆ ಹೆಚ್ಚಿನ ಶಕ್ತಿ ಕೊಡುವ ಮುಖಾಂತರ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಈಗ ನಮ್ಮ ರಾಜ್ಯದಲ್ಲಿ DK Shivakumar ಸಾಹೇಬರು, ಸಿದ್ದರಾಮಯ್ಯ ಅವರು ಸಾಹೇಬರು, HM ರೇವಣ್ಣವರು, ಸಲೀಂ ಅಹಮದ್ ಅವರು, ಇನ್ನೂ ಹಲವಾರು ನಾಯಕರು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತಿದ್ದಾರೆ. ಇಂಥ ನಾಯಕರಿಗೆಲ್ಲ ನಾವು ನಮಸ್ತೆ ಮಾಡಿ ಇವತ್ತು ರಾಜೀವ್ ಗಾಂಧಿ ಅವರಿಗೆ ಪುಷ್ಪಾರ್ಚನೆ ಮಾಡ್ತೀವಿ. ಯಾಕಂದ್ರೆ ಇಂಥ ಒಂದು ಕುಡಿನ ಇವತ್ತು ಭಾರತಕ್ಕೆ ಕೊಟ್ಟಿರುವಂಥ ರಾಜೀವ್ ಗಾಂಧಿ ಅವರಿಗೆ ನಾವು ಗೌರವ ಸಲ್ಲಿಸಿ, ರಾಹುಲ್ ಗಾಂಧಿ ಅವರ ಪರವಾಗಿ ಈ ದೇಶ ಇದೆ, ಈ ಯುವಕರಿದ್ದಾರೆ, ಈ ಜನ ಇದ್ದೀವಿ ಅಂತೇಳಿ ನಾವು ಹೇಳಿ ವಂದಿಸ್ತೇವೆ.
ಓಕೆ.